ಇದು ಒಂದು ಅಮಾನವೀಯತೆ ಘಟನೆ ಇದು. ಯಾಕಂದರೆ ರಾಜಕೀಯ ರಂಗದಲ್ಲೇ ಒಂದು ಕಳಂಕ. ಭಾರತ ದೇಶದ ಇತಿಹಾಸ ಏನಿದೆಯಪ್ಪ ಅಂದರೆ ಮಹಿಳೆಯರಿಗೆ ಒಂದು ಒಂದು ಗೌರವ ಇರತಕ್ಕಂಥ ದೇಶ. ಇಡೀ ವಿಶ್ವದಲ್ಲಿ ಏನಂದರೆ ಮಹಿಳೆಯರಿಗೆ ಇದು ಭಾರತಾಂಬೆ ಅಂತ ಹೇಳ್ತಾರೆ ನಮ್ಮ ದೇಶನ. ಅಂದರೆ ಮಹಿಳೆಯರಿಗೆ ಉನ್ನತ ಸ್ಥಾನ ಕೊಡ್ತಕ್ಕಂಥ ದೇಶದಲ್ಲಿ ನಾವು ಅಂತ ಮಹಿಳೆಯರಿಗೆ ನಾವು ಒಬ್ಬ ಸಂಸದರಾಗಿ ಇಂಥ ಒಂದು ವ್ಯಭಿಚಾರ ಮಾಡಿದರನ್ನೋದಕ್ಕೆ ನಮಗೆ ಈ ರಾಜಕಾರಣದಲ್ಲಿ ನಾವು ಸಹ ಇದ್ದೀವಿ. ಆದರೆ ನಾವು ರಾಜಕಾರಣಿ ಅಂತ ಹೇಳೋದಕ್ಕೂ ಸಾರ್ವಜನಿಕರ ಮುಂದೆ ನಮಗೊಂದು ಅದರ ನಾಚಿಕೆ ಆಗ್ತಿದೆ. ಆತ ನಿಜವಾಗ್ಲೂ ಆ ಥರ ಮಾಡಿಲ್ಲ ಅಂದರೆ ಎದುರುಗಡೆ ಬರಬೇಕಾಗಿತ್ತು. ಆತ ತಪ್ಪು ಮಾಡಿದ್ದಕ್ಕೆ ತಾನೇ ಆತ ದೇಶ ಬಿಟ್ಟೋಗಿದ್ದು. ತಪ್ಪು ಮಾಡಿಲ್ಲ ಅಂದರೆ ಆತ ಬಂದು ಇಲ್ಲಿ ಇಲ್ಲಿನ ಒಂದು ಕಾನೂನಿಗೆ ತಲೆಬಾಗಬೇಕಾಗಿತ್ತು. ಅದನ್ನು ಏನು ಮಾಡಿದ್ದಾರೆ ಅಂದರೆ ಇವರು ರಾಜಕೀಯವಾಗಿ ಬಳಸ್ಕೊಂತಿದ್ದಾರೆ. ಇವತ್ತು ರಾಜಕೀಯವಾಗಿ ಬರ್ಕೋದು ಈ ಪಕ್ಷದವರು ಅದನ್ನು ಮಾಡಿದ್ದಾರೆ, ಆ ಪಕ್ಷದವರು ಪಿನ್ ಡ್ರೈವ್ ಮಾಡಿದ್ದಾರೆ, ಇಂಥ ಒಂದು ಬಣ್ಣ ಬಳಿತಿದ್ದಾರೆ. ದಯವಿಟ್ಟು ನಾನೇನು ಹೇಳ್ತಿದ್ದೇನೆ, ರಾಜಕೀಯನ ಬೇರೆ ಕಡೆ ಕಾನೂನು ಏನು ಮಾಡ್ತಿದೆ, ಕಾನೂನು ಪ್ರಕಾರ ಏನಾಗಬೇಕು ಅಷ್ಟು ಮಾಡಿ. ಇದು ಒಂದು ಅಮಾನವೀಯತೆ ಘಟನೆ ಇದು. ಯಾಕಂದರೆ ರಾಜಕೀಯ ರಂಗದಲ್ಲೇ ಒಂದು ಕಳಂಕ. ರಾಜಕಾರಣಿ ಅಂದ ತಕ್ಷಣ ಇಂಥ ಒಂದು ಕಳಂಕ ಅದು ನಮಗೆ ತುಂಬ ಬೇಜಾರಾಗುತ್ತೆ. ನಾವು ಒಂದು ರಾಜಕಾರಣಿ ಅಂತ ಹೇಳ್ಕೊಳೋದಕ್ಕೂ ಒಂಥರ ನಮ್ಮ ಮನಸ್ಸಿಗೆ ಬೇಜಾರಾಗ್ತದೆ. ಯಾಕಂದರೆ ಅವರು ಒಬ್ಬ ಸಂಸದರಾಗಿ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಸಾಮಾನ್ಯ ನ್ಯಾಯ ಕೊಡಿಸುವರಲ್ಲಿ ಅವರು ಯಶಸ್ವಿ ಆಗಬೇಕು ಹೊರತು ಇಂಥ ಒಂದು ಅಮಾನವೀಯತೆ ಘಟನೆ ನಮಗೆ ಸಹ ನಾಚಿಕೆ ಆಗ್ತಿದೆ. ನಾವು ಕರ್ನಾಟಕದರಂತ ಬೇರೆ ಕಡೆ ಹೋದರೆ ನಮಗೆ ಒಂಥರ ಜನ ಪ್ರಶ್ನೆ ಮಾಡ್ತಾರೆ, ನಿಮ್ಮ ರಾಜ್ಯದಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿದೆ ಏನೋ ಅಂತೇಳಿ. ಇದು ಪಕ್ಷಾತೀತವಾಗಿ ಇದನ್ನು ಪರಿಗಣಿಸಬೇಕು. ಯಾಕಂದರೆ ಅವ್ರು ಎಲ್ಲಿದ್ದಾರೆ, ಯಾರೇ ತಪ್ಪು ಮಾಡಿರಲಿ, ಅವರು ಸರಿಯಾದ ಅವರಿಗೆ ಶಿಕ್ಷೆ ಕೊಡಬೇಕು. ಮುಂದಿನ ದಿನಮಾನದಲ್ಲಿ ಯಾವ ಒಂದು ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಇಂಥ ಒಂದು ಘಟನೆಯನ್ನು ನಡಿಬಾರ್ದು ನಮ್ಮ ರಾಜ್ಯದಲ್ಲಿ. ಯಾಕಂದರೆ ಭಾರತ ದೇಶದ ಇತಿಹಾಸ ಏನಿದೆಯಪ್ಪ ಅಂದರೆ ಮಹಿಳೆಯರಿಗೆ ಒಂದು ಒಂದು ಗೌರವ ಇರತಕ್ಕಂಥ ದೇಶ. ಇಡೀ ವಿಶ್ವದಲ್ಲಿ ಏನಂದರೆ ಮಹಿಳೆಯರಿಗೆ ಇದು ಭಾರತಾಂಬೆ ಅಂತ ಹೇಳ್ತಾರೆ ನಮ್ಮ ದೇಶನ. ಅಂದರೆ ಮಹಿಳೆಯರಿಗೆ ಉನ್ನತ ಸ್ಥಾನ ಕೊಡ್ತಕ್ಕಂಥ ದೇಶದಲ್ಲಿ ನಾವು ಅಂತ ಮಹಿಳೆಯರಿಗೆ ನಾವು ಒಬ್ಬ ಸಂಸದರಾಗಿ ಇಂಥ ಒಂದು ವ್ಯಭಿಚಾರ ಮಾಡಿದರನ್ನೋದಕ್ಕೆ ನಮಗೆ ಈ ರಾಜಕಾರಣದಲ್ಲಿ ನಾವು ಸಹ ಇದ್ದೀವಿ. ಆದರೆ ನಾವು ರಾಜಕಾರಣಿ ಅಂತ ಹೇಳೋದಕ್ಕೂ ಸಾರ್ವಜನಿಕರ ಮುಂದೆ ನಮಗೊಂದು ಅದರ ನಾಚಿಕೆ ಆಗ್ತಿದೆ, ಮುಜುಗರ ಆಗ್ತಿದೆ. ಅದರಿಂದ ಏನಾಗಿರ್ಬೋದು, ಸರಿಯಾದ ತನಿಖೆ ಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯ, ಇಂಥ ಒಂದು ಘಟನೆ ನಡಿಬಾರ್ದು. ಯಾರೇ ಆಗಿರಲಿ, ಅವ್ರು ಎಷ್ಟು ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಅವರು ಏನು ಈ ದೇಶದಲ್ಲಿ ಎಂಥ ಉನ್ನತ ಸ್ಥಾನದಲ್ಲಿರ್ಬೋದು, ಅವರಿಗೆ ಸಾಮಾಜಿಕವಾಗಿ ಕರೆಸಿ ಅವರಿಗೆ ಅವರಿಗೆ ಒಂದು ಸರಿಯಾದ ಒಂದು ಶಿಕ್ಷೆ ಕೊಟ್ಟು ತಪ್ಪು ಅವರ ತಪ್ಪು ಮಾಡಿದರೊಂದು ಆದಮೇಲೆ ಅವ್ರಿಗೆ ಸರಿಯಾದ ಒಂದು ಶಿಕ್ಷೆ ಕೊಡುವುದರ ಮೂಲಕ ಸ ಈ ಸಮಾಜಕ್ಕೆ ಸಾರ್ವಜನಿಕ ನ್ಯಾಯ ಕೊಡಿಸ್ಕೊಡ್ಬೇಕಂತ ಮನವಿ ಮಾಡ್ಕೊಳ್ತಿದ್ದೀನಿ.
ಸರ್, ಇವತ್ತು ಎಸ್ I T ತನಿಖೆ ಕೊಟ್ಟಿದ್ದಾರೆ.
ಹಾಂ,
ಅವರು ಸಿ ಬಿ I ಕೊಡಬೇಕು, ಎಸ್ I T ತನಿಖೆ ಸರಿ ಇಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ತಾವೇ
ಅಲ್ಲ, ಎಸ್ ಐ ಟಿ ತನಿಖೆನೂ ಮಾಡಬೇಕು, ಸಿ ಬಿ ಐನೂ ಮಾಡಬೇಕು. ಯಾಕಂದರೆ ಇದು ಎಲ್ಲ ಕಡೆ ಬಯಲಾಗಿದೆ. ಯಾಕಂದರೆ ಆತ ನಿಜವಾಗ್ಲೂ ಆ ಥರ ಮಾಡಿಲ್ಲ ಅಂದರೆ ಎದುರುಗಡೆ ಬರಬೇಕಾಗಿತ್ತು. ಆತ ತಪ್ಪು ಮಾಡಿದ್ದಕ್ಕೆ ತಾನೇ ಆತ ದೇಶ ಬಿಟ್ಟೋಗಿದ್ದು. ತಪ್ಪು ಮಾಡಿಲ್ಲ ಅಂದರೆ ಆತ ಬಂದು ಇಲ್ಲಿ ಇಲ್ಲಿನ ಒಂದು ಕಾನೂನಿಗೆ ತಲೆಬಾಗಬೇಕಾಗಿತ್ತು. ನಾನೇನಾದರೂ ತಪ್ಪು ಮಾಡಿದರೆ ಕಾನೂನು ಪ್ರಕಾರವಾಗಿ ತ ಕೊಡಿ ಅಂತ ಹೇಳಿದ್ದು. ದೇಶ ಬಿಟ್ಟು ಹೋಗೋದು ಹೋಗಿದ್ದೀರಲ್ಲ, ಈಗ ಅದನ್ನು ನೋಡಿದರೆ ಈತ ತಪ್ಪು ಮಾಡಿದಾನೆ ಅನಿಸುತ್ತೆ. ನಿಜವಾದ ವ್ಯಕ್ತಿ ಆದರೆ ಬರಲಿ, ಕಾನೂನಿದೆ. ಇದೇ ಒಂದು ಕಾನೂನು ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಒಂದು ಎಸ್ ಐ ಟಿ ಇದೆ, ಪ್ರತಿಯೊಂದು ಕಾ ಪೊಲೀಸ್ ಕಾಯ್ದೆ ಇದೆ, ಪ್ರತಿಯೊಂದು ಸಿ ಬಿ ಐ ಪ್ರತಿಯೊಂದು ಚೆನ್ನಾಗಿದೆ. ಅವರು ಯಾರೇ ಆಗಿರಲಿ ಅದನ್ನು ಎನ್ಕ್ವೈರಿ ಮಾಡಬೇಕು. ಅವ್ರಿಗೆ ಸರಿಯಾದ ಒಂದು ಅದು ನ್ಯಾಯ, ತಪ್ಪು ಮಾಡಿದ್ದಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಎಂಥ ದೊಡ್ಡ ವ್ಯಕ್ತಿ ಮಕ್ಕಳಾಗಿರ್ಬೋದು, ನಾನು ಹೇಳಿದೆ ಯಾವುದೇ ಜಾತಿ ಇರ್ಬೋದು, ಜಾತಿ ಮತ ಭೇದ ನೋಡಬಾರ್ದು. ಯಾವುದೇ ಜಾತಿಯವರು ಇಂಥ ಒಂದು ಕೆಲಸ ಮಾಡಿದರೆ ಅವರಿಗೆ ಸರಿಯಾದ ಒಂದು ಶಿಕ್ಷೆ ಆಗಬೇಕಂತ ನಾನು ಮನವಿ ಮಾಡ್ಕೊಳ್ತಿದ್ದೀನಿ.
ಸರ್, ಇವತ್ತು ನಡೆದಿರ್ತಕ್ಕಂಥ ಘಟನೆ ಏನಿದೆ, ಇದು ಒಂದು ಹೆಣ್ಮಕ್ಳ ಮಾನ ಮರ್ಯಾದೆ ಪ್ರಶ್ನೆ ಆಗಿದೆ ಇವತ್ತು.
ಹೌದು,
ಈಗ ಅವ್ರನ್ನ ನೇರವಾಗಿ ಅವ್ರ ಮಕ್ಕಳನ್ನು ಕೂಡ ಬ್ಲರ್ ಮಾಡದೆ ಅವ್ರ ವಿಡಿಯೋಗಳನ್ನ ಬಿಟ್ಟಿರೋದು ಒಂದು ಕಡೆ ಆದ್ರೆ, ಈ ವಿಷಯನ ಎಲ್ಲಾ ಪಕ್ಷಗಳು ರಾಜಕೀಯವಾಗಿ ಮೇಲಾಟ ಮಾಡ್ತಾ ಇದ್ದಾರೆ ಸರ್, ಏನ್ ಹೇಳ್ತೀರಿ?
ಹಾಂ, ಇದು ಆ ಮಹಿಳೆಯರ ಒಂದು ಬ್ಲರ್ ಮಾಡಿ ಅವರ ಚಿತ್ರವನ್ನು ಬಿಡುಗಡೆ ಮಾಡಿದ್ದು ನಾವು ಸಹ ನೋಡಿದ್ವಿ. ಆ ಮಹಿಳೆಯರು ಸ್ವಲ್ಪ ಅವರು ಸೀಕ್ರೆಟ್ ಆಗಿಡಬೇಕಾಗಿತ್ತು ಈ ವಿಷಯದಲ್ಲಿ. ಅದನ್ನು ಏನು ಮಾಡಿದ್ದಾರೆ ಅಂದರೆ ಇವರು ರಾಜಕೀಯವಾಗಿ ಬಳಸ್ಕೊಂತಿದ್ದಾರೆ ಇವತ್ತು. ರಾಜಕೀಯವಾಗಿ ಬರ್ಕೋದು ಈ ಪಕ್ಷದವರು ಅದನ್ನು ಮಾಡಿದ್ದಾರೆ, ಆ ಪಕ್ಷದವರು ಪಿನ್ ಡ್ರೈವ್ ಮಾಡಿದ್ದಾರೆ, ಇಂಥ ಒಂದು ಬಣ್ಣ ಬಳಿತಿದ್ದಾರೆ. ದಯವಿಟ್ಟು ನಾನೇನು ಹೇಳ್ತಿದ್ದೇನೆ, ರಾಜಕೀಯನ ಬೇಡ ಕಡೆ, ಕಾನೂನು ಏನು ಮಾಡ್ತಿದೆ, ಕಾನೂನು ಪ್ರಕಾರ ಏನಾಗಬೇಕು ಅಷ್ಟು ಮಾಡಿ. ಇದನ್ನು ರಾಜಕೀಯವಾಗಿ ದಯವಿಟ್ಟು ಬಳಸಬೇಡಿ. ಯಾರೇ ವ್ಯಕ್ತಿ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಇದಕ್ಕೆ ಸರಿಯಾದ ಸೂಕ್ತ ಸಿ ಬಿ ಐ ತನಿಖೆನೂ ಆಗಬೇಕು, ಎಸ್ ಐ ಟಿ ತನಿಖೆನೂ ಆಗಬೇಕು. ಆದ್ರೆ ಆ ಮಹಿಳೆಯರ ಗೌರವನ ಉಳಿಸ್ಬೇಕು ಆ ಥರ ಒಂದು. ಯಾಕಂದರೆ ಮುಂದಿನ ದಿನದಲ್ಲಿ ಅವರು ಮದುವೆ ಆಗ್ಬೋದು, ಮಕ್ಕಳಾಗ್ಬೋದು, ಅವರು ಮುಂದಿನ ದಿನದಲ್ಲಿ ಸಮಾಜದಲ್ಲಿ ಒಂದು ಕೆಟ್ಟ ಪರಿಸ್ಥಿತಿ ಅನುಭವಿಸೋವಂಥ ಸಮಯ ಬರುತ್ತೆ. ಆದ್ದರಿಂದ ಅದನ್ನು ಸ್ವಲ್ಪ ಆದಷ್ಟು ಸೀಕ್ರೆಟ್ ಆಗಿಟ್ಟು ಅವರಿಗೆ ಮಹಿಳೆಯರಿಗೂ ಸಹ ಒಂದು ಸಾಮಾಜಿಕ ನ್ಯಾಯ ಕೊಡಿಸೋದು ಕೊಡಿಸ್ಬೇಕಂತೇಳಿ ನಾನು ಈ ಸರ್ಕಾರಕ್ಕೂ ಸಹ ಮನವಿ ಮಾಡ್ತಿದ್ದೀನಿ, ಸಿ ಬಿ ಐಗೆ ಮನವಿ ಮಾಡ್ತಿದ್ದೀನಿ, ಎಸ್ ಐ ಟಿಗೂ ಸಹ ಮನವಿ ಮಾಡ್ತಿದ್ದೀನಿ.